Kumbh Mela ನಡೀತಾ ಇರೋ ಪ್ರಯಾಗ್ರಾಜ್ನಲ್ಲಿ ಅಪಘಾತ ಸಂಭವಿಸಿದೆ. ರಾತ್ರಿ 10:30 ಸುಮಾರಿಗೆ ರಸ್ತೆ ಕಾಣಿಸದೆ ಕಾರೊಂದು ಗಂಗಾ ನದಿ ಸೇತುವೆ ಪಕ್ಕದಲ್ಲಿ ಬಿದ್ದಿದೆ. ಕಾರ್ನಲ್ಲಿದ್ದವರು ಕೂದಲೆಳೆಯಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ ಕುರಿತು ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್ ಸ್ಥಳದಿಂದ ನೀಡಿದ ಪ್ರತ್ಯಕ್ಷ ವರದಿ ಇಲ್ಲಿದೆ ನೋಡಿ.
ಪ್ರದೇಶದ ಪ್ರಯಾಗ್ ರಾಜ್ನಲ್ಲಿ ನಡೆಯುತ್ತಿರುವಂತಹ ಮಹಾಕುಂಭಮೇಳಕ್ಕೆ ಬರುವಂತಹ ಭಕ್ತರು ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸಬೇಕು. ಯಾಕಂದ್ರೆ ಈ ಭಾಗದಲ್ಲಿ ಸಿಕ್ಕಾಪಟ್ಟೆ ಚಳಿ ಇದೆ. ಪ್ರಯಾಗ್ರಾಜ್ನಲ್ಲಿ ತ್ರಿವೇಣಿ ಸಂಗಮ ಭಾಗದಲ್ಲಿ ಸಿಕ್ಕಾಪಟ್ಟೆ ಚಳಿ ಇದೆ. ಎಲ್ಲೂ ಕೂಡ ಆ ಒಂದು ಫಾಗ್ನಿಂದಾಗಿ ಯಾರು ಕೂಡ ನಿಮಗೆ ಸರಿಯಾಗಿ ಸುಮಾರು 10 ಮೀಟರ್ ಇದ್ರೂ ಕಾಣಿಸಿಲ್ಲ. ಹೀಗಾಗಿ ಒಂದಷ್ಟು ಅವಘಡಗಳು ಕೂಡ ನಡೀತಾ ಇದ್ವಿ. ಈಗ ಒಂದು ಕಾರ್ ನಿರ್ಮಾಣ ಹಂತದ ಸೇತುವೆಗೆ ಬಿದ್ದಿರುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಸುಮಾರು 10 ಗಂಟೆ ನೀವು ನೋಡ್ತಾ ಇರೋದು. ರಾತ್ರಿ ಈ ಒಂದು 10 ಗಂಟೆ ಸಮಯದಲ್ಲಿ ಸಂಪೂರ್ಣವಾಗಿ ಎಲ್ಲಾ ಕಡೆ ಮಂಜು ಮುಸುಕಿದೆ, ಯಾರು ಕೂಡ ಕಾಣಿಸಲ್ಲ, ಅಷ್ಟರ ಮಟ್ಟಿಗೆ ಮಂಜು ಇರುವಂಥದ್ದು. ಮಂಜು ಮುಸುಕಿದ ಹಿನ್ನೆಲೆಯಲ್ಲಿ ಈ ಒಂದು ಸೇತುವೆಯನ್ನು ತಾತ್ಕಾಲಿಕವಾಗಿ ಏನು ಸೇತುವೆ ನಿರ್ಮಿಸಿದ್ರು ಈ ತ್ರಿವೇಣಿ ಸಂಗಮಕ್ಕೆ ಹೋಗುವಂತಹ ಮಾರ್ಗ ಮಧ್ಯೆ ಈ ಒಂದು ಕಾರ್ ಜಾರ್ಖಂಡಿಗೆ ಬಂದಂತಹ ಒಂದು ಕಾರ್ ಈ ಒಂದು ಸೇತುವೆ ಒಳಗಡೆ ಮುಗಿಚಿ ಬಿದ್ದಿದೆ. ಯಾಕಂದ್ರೆ ವಾಹನ ಚಾಲಕರಿಗೆ ಕೂಡ ಸರಿಯಾಗಿ ರಸ್ತೆ ಕಂಡುಹಿಡಿಯೋಕ್ಕೂ ಕಷ್ಟ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಒಂದು ಈ ಭಾಗದಲ್ಲಿ ಮಂಜಿದೆ, ಫಾಗ್ ಇದೆ. ಆ ಒಂದು ನಿಟ್ಟಿನಲ್ಲೇ ಇಲ್ಲಿ ಒಂದು ಅನಾಹುತ ಆಗಿರುವಂಥದ್ದು ನೀವು ನೋಡ್ತಾ ಇದ್ದೀರಾ, ಎಷ್ಟು ಆಳಕ್ಕೆ ಈ ಒಂದು ಕಾರ್ ಬಿದ್ದಿದೆ ಅಂತ. ಆದ್ರೆ ಅದೃಷ್ಟವಶಾತ್ ಯಾರಿಗೂ ಏನೂ ಅನಾಹುತ ಆಗಿಲ್ಲ ಅಂತ ಇಲ್ಲಿ ಪೊಲೀಸರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಜಾರ್ಖಂಡ್ನ ಈ ಒಂದು ಕಾರ್ JH 05 BM 8160 ಅಂದ್ರೆ ಗಂಗಾ ನದಿ ಹಾದು ಹೋಗುವಂತಹ ಈ ಒಂದು ಸೇತುವೆಗಳನ್ನ ನಿರ್ಮಾಣ ಮಾಡಿದ್ರೆ ಸುಮಾರು 30 ಸೇತುವೆಗಳನ್ನ ನಿರ್ಮಾಣ ಮಾಡಿದ್ರೆ. ಇದಾದ ಬಳಿಕ 13 ಅಖಾಡಗಳಿವೆ. ಅದಾದ ನಂತರ ತ್ರಿವೇಣಿ ಸಂಗಮದ ಸ್ಥಳ ಇದೆ. ಆ ಭಾಗಕ್ಕೆ ಹೋಗೋಕೆ ಅಂತ ಬಂದಂತ ಸಂದರ್ಭ ಈ ರೀತಿ ಅವಘಡ ಆಗಿದೆ. ಈಗಾಗಲೇ ಪೊಲೀಸರು ಕೂಡ ಸ್ಥಳದಲ್ಲಿ ಬೀಡು ಬಿಟ್ಟಿದ್ದಾರೆ. ಎಲ್ಲ ಒಂದು ಬಂದ ಭಕ್ತಾದಿಗಳಿಗೆ ಒಂದು ಸಲಹೆ ಸೂಚನೆ ಕೊಡ್ತಾ ಇದ್ದಾರೆ, ಎಚ್ಚರಿಕೆಯಿಂದ ಬನ್ನಿ, ಯಾಕಂದ್ರೆ ಇದು ಸ್ವಲ್ಪ ಡೇಂಜರಸ್ ಆಗಿದೆ, ಮಂಜಿರೋ ಕಾರಣದಿಂದಾಗಿ ಯಾರು ಕೂಡ ಕಾಣಿಸೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಇಲ್ಲಿ ಈ ವಾಹನದನ್ನ ಚಲಾಯಿಸಿಕೊಂಡು ಬಂದಂತಹ ಇಬ್ಬರು ಇದ್ದಾರೆ. ಅವ್ರಿಗೂ ಕೂಡ ಅದೃಷ್ಟವಶಾತ್ ಏನಾಗಿಲ್ಲ, ಅವ್ರನ್ನೇ ಮಾತಾಡ್ಸೋಣ, ಅವ್ರು ಏನಂತಾರೆ ಕೇಳೋಣ. ಸರ್ಜಿ, what happen actually?
कोहरा के कारण बैरक नहीं लगा हुआ था, इससे गिर गया।
It's too much fog. We were driving very slow, so it was like blur everything, and there was also no barrack between of these two pipa pool, so we just fell down. Everything is fine.
ಅದೃಷ್ಟವಶಾತ್ ಯಾರಿಗೇನೂ ಆಗಿಲ್ಲ. ಬಟ್ ಅವರು ಕೂಡ ಒಂದು ಸಲಹೆ ಕೊಡ್ತಾ ಇದ್ದಾರೆ. ಒಂದ್ ಕಡೆ ಮಂಜು ಫಾಗ್ ಜಾಸ್ತಿ ಇದೆ, ಮತ್ತೊಂದ್ ಕಡೆ ಅಲ್ಲಿ ಅಡ್ಡಲಾಗಿ ಬ್ಯಾರಿಕೇಡ್ ಇರ್ಬೇಕಾಗಿತ್ತು. ನಾವು ಕೂಡ ಸ್ಲೋ ಆಗಿ ಬರ್ತಾ ಇದ್ವಿ. ಎಲ್ಲೊಂದ್ ಕಡೆ ಅವರು ಆ ಬ್ಯಾರಿಕೇಡ್ಗಳನ್ನ ಇಟ್ಟಿಲ್ಲ, ಹಾಗಾಗಿಯೇ ನಮಗೆ ಗೊತ್ತಾಗಿಲ್ಲ ರಸ್ತೆ. ಹೀಗಾಗಿ ಸಡನ್ ಆಗಿ ನಾವು ಆ ಒಂದು ಈ ಒಂದು ಸೇತುವೆ ಏನಿದೆ, ಸೇತುವೆ ಮಧ್ಯೆ ಈ ನದಿ ಹೋಗ್ತಾ ಇದೆ, ಗಂಗಾ ನದಿ, ಅದರ ಮಧ್ಯೆ ಬೀಳುವಂತಾಯ್ತು. ಅದೃಷ್ಟವಶಾತ್ ನಮ್ಗೆ ಏನೂ ಆಗಿಲ್ಲ. ಅಟ್ಲೀಸ್ಟ್ ಆ ಒಂದು ಭಾಗದಲ್ಲಿ ಒಂದು ಬ್ಯಾರಿಕೇಡ್ಗಳನ್ನ ಹಾಕಬೇಕು, ಜೊತೆಗೆ ಭಕ್ತರಿಗೆ ಬರುವಂತವ್ರು ಕೂಡ ಸೂಚನೆ ಕೊಡಬೇಕು. ಇನ್ನೊಂದು ಕಡೆ ಮಂಜು ಜಾಸ್ತಿ ಇದೆ, ತುಂಬಾ ಎಚ್ಚರಿಕೆಯಿಂದ ಬರೀ ಅನ್ನೋ ಮಾತುಗಳು ಹೇಳ್ತಾ ಇರುತ್ತೆ. ಕ್ಯಾಮರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ ಶಿವರಾಜ್ ಕುಮಾರ್, TV9 Prayagraj.